ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಕೇರ್ಪೇಟೆ ಮುಖ್ಯ ರಸ್ತೆಯಲ್ಲಿ ಬರುತ್ತೆ. ಮಂಡಲ ಆರಾಧನೆ ವಿಜಯಕಾಳಿ ಪವಾಡ ಬಸವಪ್ಪನವರ ಕ್ಷೇತ್ರದಲ್ಲಿ ಇಪ್ಪತ್ತ ಏಳನೇ ತಾರೀಕು ಸಂಜೆ ಗಂಗೆ ಪೂಜೆ ಹಾಗೂ ಡೊಳ್ಳು ಕುಣಿತ, ಹಲವಾರು ಪೂಜಾ ಕಾರ್ಯಕ್ರಮಗಳ ಜೊತೆ ಒಂದಿಗೆ ಸ್ಟಾರ್ಟ್ ಆಗುವಂತ ಹೋಮ ಅಘೋರ ಹೋಮ. ಶುಕ್ರವಾರ ಬೆಳಿಗ್ಗೆ ಆರು ಗಂಟೆಗೆ ಬ್ರಾಹ್ಮಣಿ ಮುಹೂರ್ತದಲ್ಲಿ ಹೋಮ ಶುರುವಾಗ್ತದೆ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಗ್ನಿ ಆಹುತಿ ಆಗುತ್ತೆ. ವಿಶೇಷವಾಗಿ ದುರ್ಗಾ ಹೋಮ, ಅಘೋರ ಹೋಮ, ಹಲವಾರು ರೀತಿ ಹೋಮಗಳನ್ನ ಕಲಹೋಮದ ಜೊತೆಗೆ ಸ್ಟಾರ್ಟ್ ಆಗುವಂತ ಹೋಮ. ದಯಮಾಡಿ ಪ್ರತಿಯೊಬ್ಬ ಭಕ್ತಾದಿಗಳು ಕೈ ಮುಗಿದು ಕೇಳದೇನಂದ್ರೆ ವಿನಂತಿ ಮಾಡಿ, ನಮ್ಮನ್ ಕರೀಲಿಲ್ಲ, ನಮ್ಗೆ ಹೇಳಲಿಲ್ಲ ಅನ್ನೋದನ್ನ ಬಿಟ್ಟು ಇದು ನಮ್ಮಟ, ಇದು ನಮ್ಮನೆ ಕಾರ್ಯಕ್ರಮ ಅಂತ ದಯಮಾಡಿ ಪ್ರತಿಯೊಬ್ಬರು ಕೂಡ ಬನ್ನಿ, ಭಾಗವಹಿಸಿ. ವಿಶೇಷವಾದ ಹೋಮ ನಲವತ್ತೆಂಟನೇ ದಿನ ಮಂಡಲಾರಾಧನೆ ಪೂಜೆ ಇರೋದ್ರಿಂದ, ಪೂಜೆ ಕಾರ್ಯಕ್ರಮ ಇರೋದ್ರಿಂದ ತುಂಬಾ ವಿಶೇಷವಾಗಿ ವಿಭಿನ್ನವಾಗಿ ನಡೆಯುವಂತ ಕಾರ್ಯ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ.